ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಒಂದು ಆಸ್ಟ್ರಾಯ್ಡ್ ಭೂಮಿಯನ್ನು ಅಪ್ಪಳಿಸಿದಾಗ ಆಗ ಭೂಮಿಯಲ್ಲಿದ್ದ ಡೈನೋಸಾರ್ಸ್ಗಳು, ಉಳಿದ ಜೀವಿಗಳೆಲ್ಲ ನಾಶವಾದವು. ಅದಾದ್ಮೇಲೆ ಏನಾಯ್ತು, ಹೇಗೆ ಮಾನವ ಜನ್ಮ ರೂಪುಗೊಂಡಿತು ಅಂತ mythology ಪ್ರಕಾರ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಬನ್ನಿ ಒಂದೊಂದಾಗಿ ನೋಡ್ಕೊಳ್ತಾ ತಿಳ್ಕೊಳ್ತಾ ಹೋಗೋಣ. ಹಿಂದೂ mythology ಪ್ರಕಾರ ಭೂಮಿಯ ಮೇಲಿನ ಮೊದಲ ಮಾನವ ಬಂದು ಮನು ಮತ್ತೆ ಶತರೂಪ ಅಂತ ಹೇಳಲಾಗ್ತಾ ಇದೆ. ಹೇಗೆ ಇವರು ರೂಪುಗೊಂಡ್ರು ಅಂತ ತಿಳಿಯೋದಾದ್ರೆ, ಮೊದಲನೇದಾಗಿ ಮನು ಬ್ರಹ್ಮದೇವರ ಇಚ್ಛೆಯಿಂದ ಹುಟ್ಟಿದಂತಹ ಮಾನವ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಶತರೂಪ ಬಂದು ಬ್ರಹ್ಮದೇವನ ಮಗಳು ಅಂತ ಮತ್ಸ್ಯ ಪುರಾಣದಲ್ಲಿ ಮತ್ತೆ ಬ್ರಹ್ಮ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮನು ಮತ್ತು ಶತರೂಪ ಅವರಿಗೆ ಮೂರು ಜನ ಮಕ್ಕಳಿದ್ರು. ಅವ್ರು ಯಾರು ಅಂದ್ರೆ ದೇವಾಹುತಿ, ಆಹುತಿ ಮತ್ತೆ ಪ್ರಸೂತಿ. ದೇವಾಹುತಿಯು ವಿಷ್ಣುವಿನ ಅವತಾರವಾದ ಕಪಿಲನಿಗೆ ಜನ್ಮ ನೀಡಿದಳು ಅಂತ ಹೇಳಲಾಗ್ತಾ ಇದೆ. ಮತ್ತೆ ಆಕುತಿ ಎಂಬುವವಳು ವಿಷ್ಣುವಿನ ಇನ್ನೊಂದು ಅವತಾರವಾದ ಯಜ್ಞ ಎಂಬ ಆತನಿಗೆ ಜನ್ಮ ನೀಡಿದಳು ಅಂತ ಸಹ ಹೇಳಲಾಗ್ತಾ ಇದೆ. ಇದು ಒಂದು ಕತೆ ಆದ್ರೆ ಇನ್ನೊಂದು ಕತೆ ಹೇಳ್ತಾ ಇದೆ, ವಿಷ್ಣುವಿನ ಹೊಟ್ಟೆ ಹೊಕ್ಕಳಿನಿಂದ ಒಂದು ಕಮಲ ಕೆಳಗೆ ಬಿತ್ತು. ಆ ಕಮಲದಿಂದ ಬ್ರಹ್ಮ ಹುಟ್ಟಿದ. ಆ ಬ್ರಹ್ಮ ತನ್ನನ್ನ ಎರಡು ಭಾಗವಾಗಿ, ಹೆಣ್ಣು ಮತ್ತೆ ಗಂಡು ಅಂತ ಎರಡು ಭಾಗವಾಗಿ ಮಾಡಿ ಭೂಮಿಗೆ ಬಿಟ್ಟ ಅಂತ ಹೇಳಲಾಗ್ತಾ ಇದೆ. ಹೀಗೆ ಮಾನವರು ಎವಲ್ಯೂಷನ್ ಆಗ್ತಾ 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 ಎಲ್ಲಿಗೆ ಬಂದು ತಲುಪಿದೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. Okay, thank you.